ನೋಡಿ, ನಮ್ಮ ದೊಡ್ಡಪ್ಪರ ಮನೆ ಇದು. ಆ ಕಡೆ ಎಲ್ಲ ಇದೆ. ಇದು ಸಾಯಂಕಾಲ ಹೊತ್ತು ತೆಗ್ದಿರೋದು. ಈ ಸೈಡ್ ಇರೋದು ನಮ್ಮ ದೊಡ್ಡಪ್ಪರದು.
ಸ್ಟ್ಯಾಂಡ್ ಖರೀದಿ ಮಾಡಿದಿ.
ಇವ್ರು ನಮ್ಮ ಮಾವರು.
ಆಡ ಆಡ. ಅದು ಉದ್ದು ಮಾಡೋದು ಸ್ಟ್ಯಾಂಡ್.
ಬರ್ತದ್ರಿ.
ಹಾಂ, ಅದೇ ಉದ್ದು ಮಾಡಿ.
ಬೇಡ, ನಾನೇ ಇರ್ಬೇಕಂತಿದ್ವಿ ನೋಡಿ.
ದೊಡ್ಡ ಸ್ಟ್ಯಾಂಡ್ ಅದು.
ಅವೆಲ್ಲ ಕೇಳಬಾರ್ದ್ರಿ. ಹ್ಞೂ, ಸುಮ್ಮ ಮಾಡ್ಲ ಉದ್ರಿ ಮಾಡ್ಲತ್ತೀನಿ ನಾನು. ನೋಡ್ರಿ, ಇವಾಗ ಒಳಗಡೆ ಹೋಗ್ತಾ ಇದ್ದೀನಿ. ಗೇಟ್ ಒಳಗಡೆ ಹೋಗ್ತಾ ಇದ್ದೀನಿ. ವಿಡಿಯೋ ಮಾಡ್ತಾ ಇದ್ದೀನಿ. ಈ ಕಡೆ ಬಾ, ಈ ಕಡೆ ಬಾ, ವಿಡಿಯೋ ಮಾಡ್ತಾ ಇದ್ದೀನಿ. ಅಲ್ಲ, ಇವ್ರಿಗೆ ಡಿಸ್ಟರ್ಬ್ ಆಗ್ಬಾರ್ದು ಅಂದ್ರೆ ನಿಮ್ಮ ಮುಖ ಬರ್ಬಾರ್ದಂತ ಇದು ಮಾಡ್ದೆ ಅಷ್ಟೇ.
ಆಕಿ ಇದ್ರಾಗ ಬಿಡ್ತಾಳೆ ಯೂಟ್ಯೂಬ್.
ಹಾಂ, ಅದಕ್ಕೋಸ್ಕರ ಹೇಳತ್ತೀನಿ. ನಾನು ನಿಮ್ಮ ಮದುವೆ ಆಗಿಲ್ಲಲ್ಲ, ಕ್ರಿಯೇಟ್ ಮಾಡಿರಿ.
ತೆಗಿತಿ.
ನೋಡಿ, ಇದು ಮೇಲ್ಗಡೆ ಹೋಗೋದು ಅಂತ ಇಷ್ಟ. ಅದಕ್ಕೆ ಹೇಳೋದು ಒಬ್ರು ಬರೋದು. ತಿರುಗಿ ಈ ಕಡೆ ಆಯ್ತು. ಇದು ಮೇನ್ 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 ಎಂಟ್ರೆನ್ಸ್ ಇದು. ಮೇನ್ ಎಂಟ್ರೆನ್ಸ್. ನಮ್ಮ ಅಕ್ಕ ನಿಂತಿದ್ದಾರೆ ಇಲ್ಲಿ, ನಮ್ಮ ಅತ್ತಿಗೆಯವರು. ಇದು ನಮ್ಮ ಅಕ್ಕನ ಮಗಳು.
ನನಗೆ.
ನನ್ನ ಚಿಕ್ಕಿ ನೋಡ್ರಿ. ಅಂದರೆ ನಮ್ಮ ದೊಡ್ಡಮ್ಮನ ತಂಗಿಯವರು. ವಾಯ್ಸ್ ಓವರ್ ಕೊಡುತ್ತೀನಿ ಆಮೇಲೆ. ಈಗ ಸುಮ್ಮನೆ ವಿಡಿಯೋ ಮಾಡ್ಕೊತೀನಿ, ಯಾಕಂದ್ರೆ ಯಾರ್ಯಾರು ಏನೇನೋ ಮಾತಾಡೋದು. ಹಾಂ, ಇದು ಬಾಗಿಲಲ್ಲಿ ಮೇನ್ ಎಂಟ್ರೆನ್ಸ್. ನಿಮ್ಮ ವಿಡಿಯೋಗಳು ತಕ್ಕೊಲ್ಲ, ತಕ್ಕೊಲ್ ತಕ್ಕೊಲ್. ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಮಾಡಿ, ನೀನೇ ಮಾಡು ಮಾಡು. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ತೆಗಿಬೇಡ, ತೆಗಿಬೇಡ ಹಂಗ. ಹಾಂ, ಬಿಡು ಬಿಡು. ಒಂದು ಸೆಕೆಂಡ್, ನೀನೇ ಮಾಡು, ನೀನೇ ಮಾಡು. ಒಂದು ಸೆಕೆಂಡ್, ಒಂದು ಸೆಕೆಂಡ್.
ಶಾಂಪು. ಚಸ್ಮಾ ತಗೋ, ಚಸ್ಮಾ ಹಾಕೊಂಡು ಸ್ಟೈಲ್ ಮೇಲೆ ಕುಂತ.
ನೋಡಿ, ಇದು ಮೇನ್ ಒಳಗಡೆ ಹೋಗ್ತಾ ಇದ್ದೀನಿ ನೋಡಿ.
ಅಣ್ಣಕಲ್ಲಿ ಒಂದ್ ನಾಲ್ಕು ಹಾಕ್ಸ್ತೀನಿ.
ಹಾಂ, ಇದು
ಬರ್ತಡೇ ಇದು ಮಾಡಸಮ್ಮ ಯಾರೇ.
ಫುಲ್ ಒಳಗಡೆ ಇದು. ಇಲ್ಲೊಂದು ಕಿಟಕಿ ಇದೆ. ಇದು ಬೆಳಗ್ಗೆ ಹೊತ್ತು ಪೂಜೆ ಮಾಡಿರೋದು. ಟಿವಿ ಶೋಕೇಶ್ ಇದು. ಲಕ್ಷ್ಮೀ ಪೂಜೆ ಹೋಮ ಮಾಡಿರೋದು ಇದು. ಮೇನ್ ಎದುರುಗಡೆ ಇದು ಶೋಕೇಶ್.
ನೀರ್ ಯಾವ ತರ ಮಾಡ್ಲತ್ತೀರಿ?
ಇದು ಸೋಫಾ ಸೆಟ್ ನಮ್ಮ ಅಣ್ಣವರೇ ಮಾಡಿರೋದು. ಇದು ನಮ್ಮ ದೊಡ್ಡ ಅಕ್ಕ. ಇದು ಹಾಲ್ ಆಯ್ತಾ? ಹಾಂ, ಸರಿ ಅಕ್ಕ.
ನೀವು ಅಲ್ಲಂದ್ರು.
ಬನ್ನಿ, ಇವಾಗ ಇದು ಕಿಚನ್. ಕಿಚನ್ ಇದು. ದೇವ್ರ ಮನೆ ಇಲ್ಲೇ ಮಾಡಿದ್ದಾರೆ ನೋಡಿ, ಈ ಥರ ಇದೆ ದೇವ್ರ ಮನೆ. ದೇವ್ರ ಮನೆ ಇದು ಈ ಥರ ಇದೆ ನೋಡಿ. ಇದು ವಾರ್ಡ್ರೋಬ್ ಎಲ್ಲ ನಮ್ಮ ಅಣ್ಣವ್ರು ಮಾಡಿರೋದು. ಕಿಚನ್ ನೋಡಿ,
ಎಲ್ಲಿ ಮ್ಯಾಲಿಟ್ರಿ?
ಹಾಲು ಉಕ್ಸಿರೋದು ಇದು ಈ ಥರ ಇದೆ. ಇದು ಬಾಲ್ಕನಿ, ಆ ಕಡೆ ಹೊರಗಡೆ ಹೋಗೋದು ಇದು. ಇಲ್ಲೊಂದು ಸಾಮಾನು ಇಡೋಕ್ಕೆ ತೋರಿಸ್ತೀನಿ. ಇಲ್ಲೊಂದು ಸಾಮಾನು ಇಡೋಕ್ಕೆ. ಚಿಕ್ಕ ಚಿಕ್ಕ ಐಟಮ್ ಇಡೋಕ್ಕೆ. ಇದು ರೂಮಲ್ಲಿ ಹೋಗ್ತಾ ಇದ್ದೀವಿ ನೋಡಿ. ಇದು ರೂಮು. ರೂಮ್ ಇದು. ರೂಮು ಈ ಥರ ವಾರ್ಡ್ರೋಬ್ ಮಾಡಿದ್ದಾರೆ. ಆ ಕಡೆ ಶೋಕೇಶನು ಆಗುತ್ತೆ, ಆ ಕಡೆ ಬಾತ್ರೂಮು ಇದೆ, ಎರಡೂ ಇದೆ. ಇದು ವಾರ್ಡ್ರೋಬು. ಲಕ್ಷ್ಮೀ ಪೂಜೆ ಮಾಡಿದ್ದಾರೆ ನೋಡಿ, ಚೆನ್ನಾಗಿದೆ ಹೇಳಿ. ಲಕ್ಷ್ಮೀ ಪೂಜೆ ಮಾಡಿದರೆ ಇನ್ನೂ ದೀಪ ಮುಡಿಸ್ಬೇಕು. ಇದು ವಾರ್ಡ್ರೋಬು ನಮ್ಮ ಅಣ್ಣವ್ರು ಮಾಡಿರೋದು. ಬನ್ನಿ, ಆ ಕಡೆ ತೋರಿಸ್ತೀನಿ.
ನೀವು
ಬನ್ನಿ, ಸರಿ, ಆಮೇಲೆ ಆ ಕಡೆ ತೋರಿಸ್ತೀನಿ ಬನ್ನಿ ನಿಮಗೆ. ಸೈಡ್ ಜಾಗ ಬಿಡು ಒಂಚೂರು, ನನಗೆ ಜಾಗನ ಬಿಡು.
ಅದೇ. ಅಯ್ಯಪ್ಪೋ,
ನಮ್ಮ ತಮ್ಮ ಇವರು.
ಆಕೆ ಅಕ್ಕಿ ಬಂದಿಲ್ಲ, ಅಕ್ಕಿ ಬಂದಿಲ್ಲ, ಆಕೆ ಏನದ.
ಬೆಂಗಳೂರು ಕೇಸ್ ಹೇಳಿದ್ ನೋಡೋದಿಲ್ಲ ಅಲ್ಲ, ನಾವು ಗೆಸ್ ಮಾಡಿದೆವು ನಾ ಬೇಕು ಕೇಸ್.
ಈ ಕಡೆ ಒಂದು ರೂಮು, ಈ ಕಡೆ ಒಂದು ಕಿಟಕಿ, ಈ ಕಡೆ ಒಂದು ರೂಮ್ ನೋಡಿ. ಆ ಕಡೆ ಒಂದು, ಈ ಕಡೆ ಒಂದು ಮನೆ ಇದೆ ನೋಡಿ. ಎಷ್ಟ್ ಚೆನ್ನಾಗಿದೆ ಡೋರ್ ನೋಡಿ. ಇದು ಬಾಡಿಗೆ ಕೊಡಕ್ಕಂತ ಮಾಡಿದ್ದಾರೆ ನೋಡಿ. ಇದು ಕಿಟಕಿ. ಬಾಪು, ಅಪ್ಪು, ಬಾಯಲ್ಲಿ. ಹಾಂ, ಜನ ಇಲ್ಲಿ. ಇಲ್ಲೊಂದು ಇಂಡೋರ್ ಇದೆ.
ಇದು ಬಟ್ಟೆ ಏನೋ ಒಂದು ಶೋಕೇಶ್ ಇದೆ ಇಲ್ಲಿ. ನಿಮಗೆ ಫೀ ಫೀ ನೋಡಿ, ಈ ಥರ ಕಾಣಿಸುತ್ತೆ. ಈ ಥರ ಮಾಡಿದ್ದಾರೆ ನಮ್ಮ ಮನೆಯವರು, ನೋಡಿದ್ರಾ? ಈ ಥರ ಇದೆ. ಮತ್ತು ಇಲ್ಲೊಂದು ಟಿವಿ ಶೋಕೇಶ್ ಮಾಡಿದ್ದಾರೆ. ಹಾಗೆ ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ಶೋಕೇಶ್ ಇದೆ, ತೋರಿಸ್ತೀನಿ ನಿಮಗೆ. ಬಾಯ್ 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 ಬಾಯ್, ಹಾಯ್ ಮಾಡ, ಹಾಯ್ ಮಾಡ. ಸೇಮ್ ಅದೇ ಥರ ಇದೆ. ಇಲ್ಲೂ ಮಾಡಿದ್ದಾರೆ, ಇಲ್ಲೂ ಕೂಡ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇಲ್ಲೂ ಕೂಡ ನಮ್ಮ ದೊಡ್ಡಣ್ಣ, ಚಿಕ್ಕಣ್ಣ, ದೊಡ್ಡಣ್ಣ. ಫ್ರಿಜ್ ಇದು ನಮ್ಮ ಅತ್ತೆ ಅಕ್ಕ ಕೊಡಿಸಿದ ಫ್ರಿಜ್ ಇದು. ಹೀಗೆ ಮತ್ತೊಂದು ಇದೊಂದು ರೂಮು. ಇದು ತೊಟ್ಟಿಲು. ಈ ಕಡೆ ತೊಟ್ಟಿಲು ತೊಗೊಂಬರ್ತಾರೆ. ಇಷ್ಟೇ ನೋಡಿ, ಇದು ರೂಮು ಹೀಗಿದೆ ನೋಡಿ, ಚೆನ್ನಾಗಿದೆ ಎಲ್ಲ ಹೇಳಿ.
ವಾಸ್ತುಪುರುಷಾಯ ತನ್ನಾಮ ಓಂ ವಾಸ್ತೋಸ್ಪುತ್ರ್ಯನಸ್ವಸ್ವಾಮೇಶ್ವರವೇ ಭುವನಃ ಯತ್ವಮಹಿ ಪ್ರತಿತ್ತನ್ನಾಂ ಯುಷಸ್ವಧನ ಐದ್ರಿಪದೇ ಶಂ ಜಸುದೇ ಸ್ವಾಹ. ವಾಸ್ತುಪುರುಷಾಯ ತನ್ನಾಮ ವಾಸ್ತೋಸ್ಪುತ್ರ್ಯನಸ್ವಸ್ವಾಮೇಶ್ವರವೇ ಭುವನಃ ಯತ್ವಮಹಿ ಪ್ರತಿತ್ತನ್ನಾಂ ಯುಷಸ್ವಧನ ಐದ್ರಿಪದೇ ಶಂ ಜಸುದೇ ಸ್ವಾಹ. ವಾಸ್ತುಪುರುಷಾಯ ತನ್ನಾಮ ವಾಸ್ತೋಸ್ಪುತ್ರ್ಯನಸ್ವಸ್ವಾಮೇಶ್ವರವೇ ಭುವನಃ ಯತ್ವಮಹಿ ಪ್ರತಿತ್ತನ್ನ ಯುಷಸ್ವ ಸನ್ನ ಐದ್ರಿಪದೇ. ಅವ್ರಿಗೆ ಕೊಡ್ರಿ, ನಿಮ್ಮ ಮನೆ ಯಾಕಪ್ಪ ನಡೀತು ಹಾಕಿ. ಶಬ್ದ ನೀವು ಹಾಕ್ಲಿಲ್ಲ, ಅವ್ರು ಕೊಡ್ರಿ, ನಿಮ್ಮ ಅವರು ಮನುಷ್ಯ ಮನೆ ಕೊಡ್ರಿ. ಯಾರಾದ್ರೂ ಒಬ್ರು ಅನ್ನ ಬೆಲ್ಲ ಹಾಕ್ಬೇಕು. ವಾಸ್ತು ಹೋಮ ಮಾಡೋದ ಒಬ್ರು ತುಪ್ಪ ಹಾಕ್ರಿ, ಒಬ್ರು ಅನ್ನ ಬೆಲ್ಲ ಹಾಕ್ರಿ. ಓಂ ವಾಸ್ತೋಸ್ಪುತ್ರ್ಯನಸ್ವಸ್ವಾಮೇಶ್ವರವೇ ಭುವನಃ ಯತ್ವಮಹಿ ಪ್ರತಿತ್ತನ್ನಾಂ
ನಮ್ಮ ಎಲ್ಲ ಹಾಕಿಲ್ಲ.
ಶಂ ಸ್ವಾಹ.
ವೈನಿ ವೈನಿ ಇಲ್ಲ. ಹಾಯ್ ಬಂದಾರಂತ.
ವಾಸ್ತುಪುರುಷಾಯ ತನ್ನಾಮಾಂ ವಾಸ್ತೋಸ್ಪತಿಪ್ರಿಯಾನಸ್ವಸ್ವಾಮೇಶೋ ಅರ್ವ್ಯಭುವನಃ ಯತ್ವಮಹಿ ಪ್ರತಿತ್ತನ್ನಾಂ ಯುಷಸ್ವಸನ್ನ ಐದಿಪದೇ ಶಂ ಚ ಸ್ವಾಹ.
ಹೌದಾ? ಏಯ್ ಮಮ್ಮಿ ಇಲ್ಲ.
ತನ್ನಾಮಾಂ ವಾಸ್ತುಸ್ಪತಿಪ್ರಿಯಾನಸ್ವಸ್ವಾಮೇಶ ಅನ್ವ್ಯಭುವನಃ ಯತ್ವಮಹಿ ಯುಷಸ್ವಾಸನ್ನ ಏಜಧಿಪದೇ ಶಂ ಚ ಸ್ವಾಹ.
ಎಲ್ಲ ಪೂಜೆ ಆದ್ಮೇಲೆ ಮಾಡ್ತಾರಂತ್ರಿ.
ವಾಸ್ತುಪುರುಷಾಯ ತನ್ನಾಮಾಂ ಓಂ ವಾಸ್ತೋಸ್ಪತಿಪ್ರಿಯಾನಸ್ವಸ್ವಾಮೇಶ ಅನ್ವ್ಯಭುವನಃ ಯತ್ವಮಹಿ ಪ್ರತಿತ್ತನ್ನಾಂ ಯುಷಸ್ವಸನ್ನ ಐದಿಪದೇ ಶಂ ಚ ಸ್ವಾಹ.
ವಿಡಿಯೋ ಮಾಡ್ತೀನಿ.
ವಾಸ್ತುಪುರುಷಾಯ ತನ್ನಾಮಾಂ.
ಇಲ್ಲ, ನನಗ ಕನ್ಫ್ಯೂಸ್ ಅಲ್ಲ. ಅಲ್ಲಿ ಒಳ್ಳೆ.
ಹೊಸ ಮಂದಿ ಮೆಮೊರಿ ಇರ್ತದೆ ಎಲ್ಲಾರ್ದು. ನಿಂಗೆ ನಮ್ಮ ದಂಡ ಹೊಸ ಮಂದಿ ಯಾರಂತ. ಯಾರಿಗಾದ್ರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ದಯವಿಟ್ಟು ನಿಮ್ಮ ಮನೆ ಮಗಳಿಗೆ ಮುಂದೆ ತೊಗೊಂಬನ್ನಿ ಅಂತ ಹೇಳ್ತಾ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಬಾಯ್.